Hi friends, welcome back to my channel. ನಾನು ನಿಮ್ಮ ಗೆಳತಿ ರೇಖಾ. ಹೋದ್ವಾರ ಅಷ್ಟೇ ಚಂದ್ರಗ್ರಹಣ ಮುಗ್ದಿದೆ. ಈ ವರ್ಷದ ಮೊದಲನೇ ಸೂರ್ಯಗ್ರಹಣ ನಮಗೆ ಈ ವಾರದಲ್ಲೇ ಬರ್ತಾ ಇದೆ. ಅದರ ಟೈಮಿಂಗ್ಸ್ ಏನು, ಭಾರತದ ಮೇಲೆ ಅದರ ಪ್ರಭಾವ ಹೇಗಿರುತ್ತೆ, ಗರ್ಭಿಣಿ ಸ್ತ್ರೀಯರು ಅದರ ಬಗೆಗಿನ ಏನು ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನೋ ವಿವರವನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ವಿಡಿಯೋ ಕೊನೆಯವರೆಗೂ ನೋಡಿ, ಖಂಡಿತವಾಗ್ಲೂ ಯೂಸ್ಫುಲ್ ಆಗಿರುತ್ತೆ. ಸೂರ್ಯನಿಗೂ ಭೂಮಿಗೂ ಮಧ್ಯ ಚಂದ್ರ ಅಡ್ಡ ಬರೋದ್ರಿಂದನೇ ನಮಗೆ ಸೂರ್ಯಗ್ರಹಣ ಅನ್ನೋದು ಉಂಟಾಗುತ್ತೆ. ಇದೆಲ್ಲರಿಗೂ ತಿಳಿದೇ ಇದೆ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಫಾಲ್ಗುಣ ಮಾಸದಲ್ಲಿ ನಮಗೆ ಮೊದಲನೇ ಸೂರ್ಯಗ್ರಹಣ ಶನಿವಾರದ ದಿನದಂದು ಉಂಟಾಗಲಿದೆ. ಈ ಸೂರ್ಯಗ್ರಹಣ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಶನಿವಾರದ ದಿನ ಮಧ್ಯಾಹ್ನ ಎರಡು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಪ್ರಾರಂಭ ಆಗಿ ಸಾಯಂಕಾಲ ಆರು ಗಂಟೆ ಹದಿಮೂರು ನಿಮಿಷದವರೆಗೂ ಉಂಟಾಗುತ್ತೆ. ಈ ಗ್ರಹಣದ ಟೈಮ್ನಲ್ಲಿ ಸೂರ್ಯನು ಶೇಕಡ ತೊಂಬತ್ಮೂರು ಪರ್ಸೆಂಟಷ್ಟು ಮರೆಮಾಚಿ ಇರ್ತಾನೆ. ಆದ್ದರಿಂದ ಈ ಸೂರ್ಯಗ್ರಹಣವನ್ನು ಕಂಕಣಾಕಾರ ಸೂರ್ಯಗ್ರಹಣ ಅಂತ ಕರಿತೀವಿ. ಈ ಒಂದು ಸೂರ್ಯಗ್ರಹಣ ಅನ್ನೋದು Europe, North in Asia, North West Africa, North America, North in South America, Atlantic ಮತ್ತು ಆರ್ಟಿಕ್ ರೀಜನ್ಗಳಲ್ಲಿ ಮಾತ್ರ ಕಂಡುಬರುತ್ತೆ. ಅದು ಪಾರ್ಷಿಯಲ್ ಆಗಿ ಕಂಡುಬರುತ್ತೆ. ಈ ಒಂದು ಎಕ್ಲಿಪ್ಸ್ ಅನ್ನೋದು ಒಂದು ಲೊಕೇಶನಲ್ಲಿ ಶುರುವಾಗಿ ಬೇರೆ ಇನ್ನೊಂದು ಲೊಕೇಶನಲ್ಲಿ ಎಂಡ್ ಆಗುತ್ತೆ. ಈ ಒಂದು ಕಾಲಘಟ್ಟದಲ್ಲಿ ಈ ಒಂದು ಎಕ್ಲಿಪ್ಸ್ ಅನ್ನೋದು ನಮ್ಮ ಭಾರತ ದೇಶದ ಮೇಲೆ ಗೋಚಾರಕ್ಕೆ ಬರೋದಿಲ್ಲ. ಈ ಒಂದು ಸೂರ್ಯಗ್ರಹಣ ಭಾರತ ದೇಶದಲ್ಲಿ ಗೋಚಾರಕ್ಕೆ ಇರೋದಿಲ್ಲ. ಆದ್ದರಿಂದ ನಮಗೆ ಯಾವುದೇ ಸೂತಕ ಕಾಲನೂ ಸಹ ಇರೋದಿಲ್ಲ. ಇನ್ನು ಗರ್ಭಿಣಿ ಸ್ತ್ರೀಯರು ಯಾವ ಜಾಗರೂಕತೆಗಳನ್ನು ತಗೋಬೇಕು ಅಂತ ಹೇಳಿದ್ರೆ, ಭಾರತದಲ್ಲಿ ಬಿಟ್ಟು ಹೊರದೇಶದಲ್ಲಿ ಇರುವಂಥ ಗರ್ಭಿಣಿ ಸ್ತ್ರೀಯರು ಖಂಡಿತವಾಗ್ಲೂ ಮನೆಯ ಒಳಗಡೆನೇ ಇರಬೇಕು. ಹೊರಗಡೆ ಯಾವುದೇ ರೇಸು ಅವ್ರ ಅವರ ಒಂದು ದೇಹದ ಮೇಲೆ ಬೀಳದೇ ಇರೋ ರೀತಿ ಜಾಗರೂಕತೆಯನ್ನು ತಗೋಬೇಕು. ಸನ್ರೈಸ್ ಅನ್ನೋದು ತುಂಬ ತೀಕ್ಷ್ಣವಾಗಿ ಇರೋದ್ರಿಂದ ಇಲ್ಲಿರುವ ಗರ್ಭಿಣಿ ಸ್ತ್ರೀಯರು ಸಹ ಆ ಒಂದು ದಿನ ಹೊರಗಡೆ ಬರದೇ ಇರೋದೇ ಉತ್ತಮ ಅಂತ ಹೇಳ್ಬೋದು. ಇನ್ನು ಆಹಾರದ ವಿಚಾರಕ್ಕೆ ಬಂದರೆ ಹೊರಗಡೆ ತಿಂಡಿಗಳನ್ನು ಅವಾಯ್ಡ್ ಮಾಡಿ ಮನೆಯಲ್ಲೇ ಮಾಡಿರುವಂಥ ಒಂದು ಲಘು ಆಹಾರವನ್ನು ಖಂಡಿತವಾಗ್ಲೂ ಸೇವನೆ ಮಾಡ್ಬೋದು. ಈ ಒಂದು ಸೂರ್ಯಗ್ರಹಣದ ಸಮಯದಲ್ಲಿ ಯಾವುದೇ ಶಾರ್ಪ್ ವೆಪನ್ಸ್ ಅಂದರೆ ಚಾಕು ಆಗಿರ್ಬೋದು, ಸಿಸರ್ಸ್ ಆಗಿರ್ಬೋದು, ಬ್ಲೇಡ್ಸ್ ಇವುಗಳನ್ನು ಉಪಯೋಗಿಸಬಾರ್ದು. ಇನ್ನು ಮನೆಯಲ್ಲೇ ಇದ್ದು ಹೋಮ್ ಫುಡ್ಡನ್ನು ತಗೊಂಡು ಲಘುವಾದ ಆಹಾರವನ್ನು ಸೇವನೆ ಮಾಡಿ ರಿಲ್ಯಾಕ್ಸ್ಡ್ ಆಗಿ ಮನೆ ಒಳಗಡೆನೇ ಇದ್ದರೆ ಗರ್ಭಿಣಿ ಸ್ತ್ರೀಯರಿಗೆ ಉತ್ತಮ ಅಂತ ಹೇಳ್ಬೋದು. ಕೆಲಸಕ್ಕೆ ಹೋಗ್ತಾ ಇರುವಂಥ ಗರ್ಭಿಣಿ ಸ್ತ್ರೀಯರು ಈ ಒಂದು ದಿನ ಮನೆಯಲ್ಲೇ ಇದ್ದು ರಿಲ್ಯಾಕ್ಸ್ ಮಾಡಿಕೊಂಡು ರೆಸ್ಟ್ ಮಾಡಿದ್ರೆ ತುಂಬಾ ಉತ್ತಮ ಅಂತ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.